ಹೌದು, ಅರ್ಥದಲ್ಲೇ ಶುರು ಮಾಡಿದ್ರಿಂದ ತಪ್ಪೇನಿದೆ? ಅವ್ರಿಗೆ ಅಲ್ಲಿ ಬರ್ತದಲ್ಲ, ಪಂಡಿತರು, ಕೋರ್ಟ್ ಪಾಯಿಂಟ್ಸ್ ಅವರೆಲ್ಲ ಹಿಂಗೆಲ್ಲ ತಿನ್ಕೊಂಡು ಹೊಟ್ಟೆ ನಿಂತ್ಕೊಂಡೆಲ್ಲ ಇದ್ರು ಅಂತ ಹೇಳೋದ್ರಲ್ಲೇ ಅದು ಕಾಂಟೆಕ್ಟ್ ಪರಸ್ಪರ ಅವುಗಳನ್ನ ಆ ವಿರೋಧ ಚಿತ್ರಗಳನ್ನ ಮುಂದಕ್ಕೆ ಇಡ್ತಾ ಇಡ್ತಾನೆ ಗೊಬ್ಬರದ ಮಹಾತ್ಮೆಯನ್ನು ಹೇಳೋದು.
ಏನಾದ್ರು
ಇದು ಆಕ್ಚುಲಿ ಶ್ರಮದ ಬಗ್ಗೆ ಅವರು ತುಂಬಾ, ಶ್ರಮವಲ್ಲದೆ ಸೌಂದರ್ಯ ಸೃಷ್ಟಿಸೋದಕ್ಕೆ, ಶ್ರಮವಲ್ಲದೆ ಇನ್ನೇನು ಸೌಂದರ್ಯವನ್ನು ಸೃಷ್ಟಿಸೋಕೆ ಸಾಧ್ಯ ಇಲ್ಲ ಅಂತ ಅನ್ನೋದೊಂದು ಫಿಲಾಸಫಿಯನ್ನ ಕುವೆಂಪು ಅವರು ಬಹಳ ಗಾಢವಾಗಿ ನಂಬ್ತಾ ಇದ್ರು.
ಈ ಶ್ರಮರಹಿತ ಪೊಯಿಟಿಕ್ ಅಂತ ಕಾವ್ಯದ ಬಗ್ಗೆನೇ ಒಂದು ಇದೆ, ಆ ನಿತಂಬ ಅದೆಲ್ಲ ಅದ್ರ ಬಗ್ಗೆನೇ ಇರೋದು. ಅಂದ್ರೆ ಅವ್ರ ಪೊಯಿಟ್ರಿ ಬಗ್ಗೆ ಇರೋ ಭಾಳ ಕ್ಲಾರಿಟಿ ಇರೋದು.
ಆದರೆ ಕವಿತೆಗಳಲ್ಲಿ ಅನೇಕ ಪ್ರಕಾರಗಳಿವೆ.
ಹ್ಮ್.
ಅಲೆಗರಿ ಒಂದು ಕಾವ್ಯವನ್ನ ಸಮಾಜ ವಿಮರ್ಶೆಯ ಇದಾಗಿ ಒಂದು ಶ್ಲೇಷಾರ್ಥದಲ್ಲಿ ಅದನ್ನ ಹೇಳಿ ಅವುಗಳನ್ನ ಮಂಡಿಸೋದಕ್ಕೂ ಕೂಡ ಆಗಿನ ಕವಿಗಳೆಲ್ಲ ಪ್ರಯತ್ನ ಪಟ್ಟಿದ್ದಾರೆ.
ಹೌದು. ಸಮಾಜ. ಹ್ಮ್.
ಬಟ್ ಇವತ್ತಿನವರೆಗೂ ತುಂಬಾ ಇವೆಲ್ಲ ಓರಿಯಂಟೇಷನ್ ಟ್ರೈನಿಂಗ್ಸ್ ಅಂದ್ರೆ ನೇರವಾಗಿ ನಾವು ಏನು ಹೇಳ್ಬೇಕು ಅದನ್ನ ಹೀಗೆಲ್ಲ ಬೇರೆ ಬೇರೆ ರೂಪಗಳಲ್ಲೂ ಮಾದರಿಗಳಲ್ಲೂ ಕೂಡ ಒಂದು ಕವಿತೆಯನ್ನ ಪ್ರೆಸೆಂಟ್ ಮಾಡೋದಕ್ಕೆ, ಆಸಕ್ತಿಕರವಾಗಿ ಪ್ರೆಸೆಂಟ್ ಮಾಡೋದಕ್ಕೆ ಅವಕಾಶವಿದೆ ಅಂತ ಒಂದು ಟ್ರೈನಿಂಗ್ ಕೂಡ ಇದರಲ್ಲಿ ಇರಬೇಕು.
ಹೌದು. ಹ್ಮ್.
ಅದಕ್ಕೆ ಅವರು ಬಳಸಿರೋ ಭಾಷೆನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಅದು ಹೌದು.
ಅವರು ಆ ಸಂಸ್ಕೃತ ಭೂಯಿಷ್ಠವಾದ ಆ ಮಾತಿನ ವಲಸೆಯನ್ನೇ ಅವರು ಪೂರ್ತಿ ಒಳಗೆ ಬಳಸ್ಕೊಂಡ್ಬರ್ತಾರೆ. ಬಳಸ್ಕೊಂಬಂದು ಅದನ್ನ
ಒಂದು ವ್ಯಂಗ್ಯನ.
ಆ ವ್ಯಂಗ್ಯವನ್ನ ತುಂಬಾ ಸೂಕ್ಷ್ಮವಾದ ವ್ಯಂಗ್ಯವನ್ನ ಶಾರ್ಪ್ ಆಗಿ ಮಂಡಿಸ್ತಾರೆ. ಸೊ ಇಲ್ಲೆಲ್ಲ ಬಂದ ಟ್ರೈನಿಂಗ್ ಇಂದಾಗಿ ಅವರು ರಾಮಾಯಣ ದರ್ಶನದಲ್ಲಿ ಅದೆಲ್ಲ ತರೋದು ಸಾಧ್ಯ ಇದೆ. ರಾಮಾಯಣ ದರ್ಶನದಲ್ಲಿ ಇದರ ಮುಂದುವರೆದ ಒಂದು ಭಾಗ ಬರ್ತದೆ ಏನು ಗೊತ್ತಿಲ್ಲ. ಇದಕ್ಕೆ ಜನಕನ ರಾಜನ ಆಸ್ಥಾನಕ್ಕೆ ಅವನು ರಾಮ ಧನಸ್ಸನ್ನು ಮುರಿದು ಸೀತೆ ಸ್ವಯಂವರಕ್ಕೆ ಆಹ್ವಾನ ಬಂದಿರುತ್ತೆ. ಇವರು ದಶರಥ ದೊಡ್ಡ ದಂಡು ಕಟ್ಕೊಂಡು ಹೋಗ್ತಾನೆ. ಗೊತ್ತಲ್ಲ, ಮಹಾರಾಜ ಹೊರಡ್ಬೇಕು ಅಂದ್ರೆ ಮುಂದ್ಗಡೆ ಒಂದಷ್ಟು ರಥಗಳು, ಅದರ ಹಿಂದೆ ಪರಿವಾರ ಎಲ್ಲವೂ,
ಚಾಮ ಚಾಮ.
ಇವರೆಲ್ಲ ಹೋಗ್ತಾ ಇದ್ರೆ ದೂರದಿಂದ ಬರ್ತದೆ ಅವು ನಿಗಿ ನಿಗಿ ಅಂತ ಆ ಸೂರ್ಯನ ಬೆಳಕಿನಲ್ಲಿ ಆ ಬಂಗಾರದ ಗೋಪುರಗಳಿರುವಂತ ರಥಗಳು ಅವೆಲ್ಲ ಬರ್ತಾ ಇದ್ರೆ ಆ ಸುತ್ತಮುತ್ತ ದಾರಿಯಲ್ಲಿದ್ದ ಜನ, ಹೊಲದ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ದವರು, ಅವರು ಆ ಏನಿದು ಅಂತ ಬೆಬ್ಬರ ನೋಡ್ತಿದ್ದಾರೆ. ಅದಕ್ಕೆ ಕುವೆಂಪು ಒಂದು ಕಾಮೆಂಟ್, ತಮ್ಮ ಬೆವರು ಸೃಷ್ಟಿಸಿದ ಸೌಂದರ್ಯ ಇದು ಎಂದು ಅರಿಯದೆ ತಮ್ಮ ಸೌಂದರ್ಯಕ್ಕೆ ಇವರು ತಾವು ಸೃಷ್ಟಿಸಿದ್ದಕ್ಕೆ ಅವರು ಬೆರಗಾಗಿ ಬಾಯಿ ನೋಡ್ತಾ ಇದ್ರು. ಅವರ ಬೆವರೇ ಸೃಷ್ಟಿಸಿರೋದು ಇದು ಅನ್ನೋದು ಅರಿಯದ ಜನ ಇವರು ಅಲ್ಲಿ ಬರ್ತಾ ನೋಡಿ ಇವರು ನಿಬ್ಬೆರಗಾಗಿದ್ರು ಅನ್ನೋ ರೀತಿಯಲ್ಲಿ ಒಂದು ಕಾಮೆಂಟ್ ಮಾಡ್ತಾರೆ. ಅಂದ್ರೆ ಕುವೆಂಪು ಅವರದ್ದು ಒಟ್ಟು ಬರಹಗಳನ್ನು ನೋಡಿದ್ರೆ ಅವ್ರದ್ದು ಈ ಗೊಬ್ಬರ ಅನ್ನೋದು ಒಂದು ಮ್ಯಾನಿಫೆಸ್ಟೇಷನ್ ತರ ಇದೆ, ಅವರ ಮ್ಯಾನಿಫೆಸ್ಟೋ ತರ ಇದೆ. ಅವ್ರು ಹೇಳ್ತಾ ಇದ್ದ ಸೌಂದರ್ಯದ ಮೀಮಾಂಸೆ ಯಾವುದು, ಅವ್ರು ಹೇಳ್ತಿರೋದು ಕಲಾನುಭವ ಯಾವುದು ಅನ್ನೋದರದ ಒಂದು ಮೀಮಾಂಸೆ ಇದೆ. ಸೊ ಇದರ ಅನೇಕ ಜಳಕಗಳು ನಿಮಗೆ ರಾಮಾಯಣ ದರ್ಶನ ಸಿಗ್ತವೆ, ಮಲೆಗಳಲ್ಲಿ ಮದುಮಗಳಲ್ಲಿ ಸಿಗ್ತವೆ. ಮಲೆಗಳಲ್ಲಿ ಮದುಮಗಳಲ್ಲಿ ಆ ಮುಕುಂದಯ್ಯ ಮತ್ತು ಐತ ಮಿಂಚು ಅವರು ಪರಸ್ಪರ ಒಂದ್ ಕಡೆ ಭೇಟಿಯಾಗುವಾಗ ಅವಳ ಮನಸ್ಸಿನಲ್ಲಿ ಕೆಲವು, ಇವ್ನು ಯಾಕೆ ಕರ್ಕೊಂಡು ಬಂದಿದ್ದಾನೆ ನನ್ನನ್ನ, ಏನಾದರೂ ನನ್ನಲ್ಲಿ ಇವನು ಅನುರಕ್ತನಾಗಿ ಅವನ ಐತನನ್ನ ಓಡಿಸಿ ನನ್ನ ಮೇಲೆ ನನ್ನಲ್ಲಿ ಅವನು ಪ್ರೇಮ ಭಿಕ್ಷೆ ಬೇಡಕ್ಕೆ ಬಂದವನ ಅಂತ ಹೇಳ್ಬಿಟ್ಟು ಒಂದು ಪೀಸನ್ನು ಬರೀತಾರೆ. ಅದು ನನಗೆ ತಿಳಿದಂತೆ ಕನ್ನಡದಲ್ಲಿ ಅಂತಹ ಒಂದು ರಸಗಂಧಿಯಾಗಿರುವಂಥ ಒಂದು ಆವರಣ ಇನ್ನು ಯಾವ ಕೃತಿಗಳಲ್ಲೂ ಇಲ್ಲ. ನೀವು ಯಾರು ಹೋದರೂ ಕೂಡ ಇವರು ಮೆಸ್ಮರೈಸ್ ಆಗೋಗ್ತಾರೆ. ಅದು ಅಷ್ಟು ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಅದು ಕ್ರಿಯೇಟ್ ಮಾಡುತ್ತೆ. ಸೊ ಮತ್ತೆ ನೋಡಿ, ಅವರು ಗದ್ದೆಯಿಂದ ಬಂದಿದ್ದಾರೆ. ಅವ್ರ ಹತ್ರ ಇರೋದೆಲ್ಲ ಆ ಗದ್ದೆಯಲ್ಲಿ ಕೆಲಸ ಮಾಡೋಕ್ಕಿದ್ದಂತ ಇವು ಏಡಿ ಇರೋದಕ್ಕೆ, ಆಮೇಲೆ ಅದನ್ನ ಒಂದು ನಾಲ್ಕು ಕಡಿಯೋದಕ್ಕೆ ಬೇಕಾಗಿರುವಂಥ ಕೊಡಲು ಅಂತ ಆ ತೋಟದಲ್ಲಿ ಕೆಲಸ ಮಾಡ್ತಿದ್ದನ್ನ ಹೇಳ್ಕೊಂಡ್ ಬಂದ, ಗದ್ದೆಯಿಂದ ಹುಡ್ಕೊಂಡ್ ಬಂದಿದ್ದಾನೆ. ಸೊ ಅವನಿಗೇನೋ ಬೇರೆ ಅವಳು ಚಿನ್ನಮ್ಮನಿಗೊಂದು ಸಂದೇಶ ಕಳಿಸ್ಬೇಕು, ಅದಕ್ಕೆ ಅವನು ಐತನಿಗೆ ಹೇಳಿದ್ರೆ ಅವನು ಬಾಯಿ ಓಟಿ ಬಾಯಿ ಅವನ್ನೆಲ್ಲರೂ ಹೇಳ್ಬಿಡ್ತಾನೆ ಅಂತೇಳಿ ಅದನ್ನು ತುಂಬಾ ಗುಟ್ಟಿನಲ್ಲಿ ವ್ಯವಹರಿಸಬೇಕು ಅನ್ನೋ ಕಾರಣಕ್ಕಾಗಿ ಅವನನ್ನ ನಂದಿ ನೋಡಿದ್ದೇನೆ ಕೋವಿ ತಗೊಂಬ ಅಂತ ಅನ್ನೋ ನೆಪದಲ್ಲಿ ಅವನು ಕಳಿಸಿ ಇವನು ಇವಳ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕು ಅನ್ನೋ ಕಾರಣಕ್ಕಾಗಿರೋ ದೃಶ್ಯ. ಬಟ್ ಅದು ಎಷ್ಟು ಡೈಮೆನ್ಷನ್ಸ್ ಅಲ್ಲಿ ಅದನ್ನ ಅವರು ಮಾಡ್ತಾರೆ ಅಂತಂದ್ರೆ, ಆ ಇಡೀ ಅವ್ರು ಏನು ಅವ್ರ ನಡುವೆ ನಡೆಯುತ್ತೆ ಸಂಭಾಷಣೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅವರ ಇಡೀ ವಾತಾವರಣವನ್ನು ಸೃಷ್ಟಿಸುವಾಗ ಆ ಸಾಮಾನ್ಯವಾದಂಥ ಜನ ಮತ್ತು ಅವರ ಮಣ್ಣಿಗೆ ಹತ್ಕೊಂಡಿರುವಂಥವ್ರು, ಅವರ ಒಳಗೆ ನಡೆಯುವ ಮನೋವ್ಯಾಪಾರಗಳು ದೇವಾನುದೇವತೆಗಳ ವ್ಯಾಪಾರಗಳಿಗಿಂತಲೂ ಇನ್ನೂ ಎತ್ತರ ಕೊಡೋಗ್ತದೆ. ಸೊ ಅವನು ಐತ ಮತ್ತು ಮಿಂಚು ನಾಗಮರವನ್ನು ಸುತ್ಕೊಂಡು ಬರ್ತಾ ಇದ್ರೆ, ಈಗ ಮುಕುಂದಯ್ಯನಿಗೆ ಅವರಿಬ್ರು ಶಿವ ಮತ್ತು ಶಿವಾನಿ, ಶಿವ ಶಿವಾನಿಯರು ಅನಿಸುತ್ತೆ ಅಂತ ಅವರು ಬರೀತಾರೆ. ಶಿವ ಮುಖಂಡರಿಗೆ ಅನಿಸ್ತೋ ಇಲ್ಲ, ಕುವೆಂಪುಗಂತೂ ಆ ರೀತಿಯಾದಂಥ ಎಲಿವೇಶನ್ಸ್ ಒಂದಿತ್ತು ಅವ್ರಿಗೆ. ಅಂದ್ರೆ ಇಂಥ ತಳಜಾತಿಗಳ ಕೆಳಜಾತಿಗಳಲ್ಲಿರುವಂಥ ಒಳಗೆ ಇರುವಂಥ ಚೈತನ್ಯ ಅದು ದೈವಿಕ ಚೈತನ್ಯಕ್ಕೆ ಸಮನಾದುದು ಮತ್ತು ಅದನ್ನು ನಾವು ಕಾಣಬೇಕು ಅಂತನ್ನುವಂಥ ಒಂದು ಇದನ್ನ ಪ್ರಪೋಸಲ್ ಅನ್ನ ಅವರು ಪೂರ್ತಿ ಮೊದಲ ಕೃತಿಗಳಿಂದಲೂ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಗೊಬ್ಬರ ಪದ್ಯ ಅನ್ನೋ ಒಂದು ಪದ್ಯ ಅಂತ ಓದಿದ್ರೆ ಆ ಇಡೀ ಕುವೆಂಪು ಅವರು ಆಲೋಚನೆ ಮಾಡ್ತಾ ಇದ್ದ ಒಟ್ಟು ಜೀವನ ದರ್ಶನದ ಒಂದು ಭಾಗವಾಗಿ ನಾವು ನೋಡಿದ್ರೆ ಅದು ಇನ್ನೂ ದೊಡ್ಡ ವಿಸ್ತಾರ ಕೊಡ್ತದೆ. ರೈಲ್ ರಸ್ತೆ ಬರೋಣ. ಈಗ ನಮ್ಮ ಬಹು ನಿರೀಕ್ಷಿತವಾದಂಥ ರಾಜಮಾನ್ಯ ಬಂದವನು ಈಗ ಅದು ಕೊನೆಗೆ ಬಂದಿಲ್ಲ.
ಬಂದೆ ಸರ್.